ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ vlog ಯಾವಾಗ ಶುರು ಮಾಡಿದ್ದೀನಿ ನಾನು ನಿಮ್ಮ ganavivijay ಒಂದು ಲೈಕ್ ಮಾಡಿ ವಿಡಿಯೋನ ಫುಲ್ ಅಳಿಸಿ ಮಾಡಲಿಲ್ಲ. ಬೆಳ್ ಬೆಳಗ್ಗೆನೆ vlog ಶುರು ಮಾಡಿದ್ದೀನಿ. ನಮ್ಮವ್ರಿಗೆ ಮಧ್ಯಾಹ್ನದಿಂದ ಡ್ಯೂಟಿ ಇರೋದು, ಮನೇಲೇ ಇದ್ದಾರೆ. ನಮ್ಮ ಖುಷಿ ಇವಾಗ ಎದ್ದಿದ್ದಕ್ಕಂದಮ್ಮ ಇವಾಗ ಟಿಫನ್ ಮಾಡ್ತಾಯಿದ್ದೀನಿ. ನಮ್ಮನೆಯವರು ರೊಟ್ಟಿ ರೊಟ್ಟಿ ಅಂತ ಹಿಡ್ಕೊಬಿಟ್ಟಿದ್ದಾರೆ. ರೊಟ್ಟಿ ಮಾಡು ಅಂತ ಹೇಳಿದ್ರು, ಕುಂಬಳಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡು ಅಂತ. ನಾನು ಇದಕ್ಕೆ ಕುಂಬಳಕಾಯಿ ಅಂತೀನಿ. ನಮ್ಮನೆಯವ್ರು ನೀವು ಏನಂತೀರಿ ಇದಕ್ಕೆ?
ಸೋರೆಕಾಯಿ.
ಸೋರೆಕಾಯಿ ಅಂತ.
ಹ್ಮ್ ಹ್ಮ್
ನಾವು ಹಿಂಗೆ ಉದ್ದಕ್ಕಿರುತ್ತಲ್ಲ ಅದಕ್ಕೆ ಸೋರೆಕಾಯಿ ಅಂತೀವಿ, ಇದಕ್ಕೆ ಕುಂಬಳಕಾಯಿ ಅಂತೀವಿ.
ಎರಡೂ ಆಗುತ್ತೆ. ಕುಂಬಳಕಾಯಿನೂ ಅಂತಾರೆ, ಸೋರೆಕಾಯಿನೂ ಅಂತಾರೆ.
ಒಬ್ರೊಬ್ರು ಒಂದೊಂದ್ ಕಡೆ ಹಳ್ಳಿ ಕಡೆ ಹ್ಮ್ ಇವಾಗೆಲ್ಲ ಇದು ಹಾಂ ಹೊಡಿತಾರಲ್ಲ ಅದು, ಇದಕ್ಕೆ ಕುಂಬಳಕಾಯಿ ಅಂತೀವಿ ಅಷ್ಟೇನೆ.
ಸಿಹಿ ಸಿಹಿ ಕುಂಬಳಕಾಯಿ ಅಂತಾರೆ. ಹ್ಮ್ ಬೂದ್ ಕುಂಬಳಕಾಯಿ ಅಂತಾರೆ. ಬೂದ್ ಕುಂಬಳಕಾಯಿ ಬೇರೆದಲ್ಲ, ಹೊಡಿತಾರಲ್ಲ ಅದು.
ಎಲ್ಲ ಹೆಚ್ಚು ಮಾ ಬ ಮಾಡ್ಕೊಟ್ಟವ್ರು ನಮ್ಮನೆಯವರು.
ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ನಾನೇ ಕಟ್ ಮಾಡ್ಕೊಟ್ಟಿದ್ದೀನಿ ಗೈಸ್. ಇವಳಾದ್ರೆ ಗಂಟೆಗಟ್ಟಲೆ ಮಾಡ್ತಾಳೆ.
ಗಂಟ್ಕಂಟ್ಲೆ ಅಂತ ಏನಿಲ್ಲ ಗಾಯ್ಸ್,
ಅಂದರೆ ಇದು ತುಂಬ ಗಟ್ಟಿ ಇರುತ್ತಲ್ವ ಗೈಸ್, ಕೈ ಬೇರೆ ಕುಯ್ಕೊಂಡಿದ್ದಾಳೆ ಕಟ್ ಮಾಡೋಕೆ ಹೋಗಿ, ಅದಕ್ಕೋಸ್ಕರ ನಾನೇ ಕಟ್ ಮಾಡಿಕೊಟ್ಟೆ.
ಫುಲ್ಲು ತುಂಬ ನೋವ್ತಾ ಇದೆ ಕೈ, ಎತ್ಕೊಳಕ್ ಹೋಯ್ತಲ್ಲ ಹಂಗೆ ನೋಡ್ತಿದ್ದೆ.
ಯಾಕೆ ಮಗನೇ?
ಅದು ತಿನ್ನೋದಂಗೆ ಬಿಡಿದೆ, ಅದು ಕುಯ್ಬೇಕಾರೆ ತಿನ್ನೋದಂಗೆ ಬಿಡಿದ್ ಕೊಡ್ ಕೊಡ್ತಾರೆ ಅಂತ ಅನ್ಕೊಂಡಿದ್ದೆ.
ಹ್ಞೂ, ಹಣ್ಣು ಅನ್ಕೊಂಬಿಟ್ಟವ್ರೆ. ಹಣ್ಣಲ್ಲ ಮಗನೇ, ಅದು ರೊಟ್ಟಿಗೆ ಮಾಡ್ತಿರೋದು ಪಲ್ಯ.
ಹ್ಮ್ ಪಪ್ಪಾಯ ಅದೇ ಕಲರ್ ಕಾಣುತ್ತಲ್ಲ, ಅದರಿಂದ ಹಂಗೆ ಅನ್ಕೊಂಡಿದ್ದೆ.
ಹ್ಞೂ
ಅವಾಗ ಮಾಡಬೇಕು. ರೊಟ್ಟಿಗೂ ಕಲ್ಸ್ ಮಾಡಿದ್ದೀನಿ. ನನ್ನ ಫೋನ್ ಬೇರೆ ಹಾಳಾಗಿತ್ತಲ್ಲ ಗೈಸ್, ಅದನ್ನ ರಿಪೇರಿ ಮಾಡಿಸ್ಕೊಬರಕ್ಕೆ ಹೋಗ್ತೀನಿ ಅಂತ ಹೇಳ್ತಾ ಇದ್ರು.
ಮಾರ್ಕೆಟ್ಗೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ ಗೈಸ್. ನಮ್ಮ ಏರಿಯಾದಲ್ಲಿ ಬೇಡ, ಹೆಂಗಿರು ಟೈಮ್ ಐತೆ, ಮಧ್ಯಾಹ್ನ ಎರಡೂವರೆ ತನಕ. ಹ್ಞೂ ಆಯ್ತು ಮಗನೇ, ಅವನಿಗೆ ಕಲ್ಲಂಗಡಿ ಹಣ್ಣು ಬೇಕಂತ ತಗೊಂಬಂದು ಕೊಡ್ತೀನಿ. ಎರಡೂವರೆ ತನಕ ಟೈಮ್ ಐತಲ್ಲ, ಅಷ್ಟೊತ್ತಿಗೆ ಹೋಗಿ ರೆಡಿ ಮಾಡ್ಸ್ಕೊಂಬರೋಣ ಅಂತ.
ಹ್ಮ್
ಸಿಮ್ ತೋರಿಸ್ತಾ ಇಲ್ಲ, ವಾಯ್ಸ್ ಬರ್ತಾ ಇಲ್ಲ, ಆಮೇಲೆ ಚಾರ್ಜ್ ಆಗ್ತಾ ಇಲ್ಲ.
ಹ್ಮ್
ಮೋಸ್ಟ್ಲಿ ಮದರ್ ಬೋರ್ಡೇ ಗಾನ್ ಆಗೈತೆ ಅನಿಸುತ್ತೆ. ಅಕಸ್ಮಾತ್ ಆಗಿಲ್ಲ, ರೆಡಿ ಆಗಿಲ್ಲ ಅಂದರೆ ಒಂದು ಬೇಸಿಕ್ ಸೆಟ್ ಕೊಡಿಸ್ತೀನಿ ಆರಾಮಾಗಿ. ಅಂದರೆ ಏನು ಜಾಸ್ತಿ ಏನು ರಫಾಗಿ ಯೂಸ್ ಮಾಡೋಕ್ಕಾಗಲ್ಲ, ಸಿಂಪಲಾಗಿ ಯೂಸ್ ಮಾಡೋ ಅನ್ನೋದು ಕೊಡಿಸ್ತೀನಿ. ನಾನೇ ತಗೊಳ್ಳೋಣ ಅಂತಿದ್ದೆ, ಅದ್ರ ಬದಲಿಗೆ ಇವಳಿಗೆ ಕೊಡಿಸ್ತೀನಿ.
ಗಿಫ್ಟಿಗೆ ಪಿಜ್ಜಾ ಕೊಟ್ರು.
ಏನು
ಪಿಜ್ಜಾ ಬೇಕಂತೆ, ಕಲ್ಲಂಗಡಿ ಬೇಡ ಅಂತವನೆ, ಪಿಜ್ಜಾ ಕೊಡ್ಸು ಅಂತವನೆ.
ಏನು ಮಗನೇ?
ಗಿಫ್ಟಿಗೆ
ಗಿಫ್ಟಿಗೆ
ಯಾರ ಗಿಫ್ಟಿಗೆ?
ಬರ್ತಡೇ ಅಂತ ಹೇಳಿದ್ರಲ್ಲ, ನಂದು ನನ್ನ ಹತ್ರ ಬಂತಲ್ಲ, ಅದಕ್ಕೇನೆ ಬರ್ತಡೆಗೆ ಗಿಫ್ಟಿಗೆ ಪಿಜ್ಜಾ ಕೊಡ್ಸು ಅಂತ ಹೇಳಿದವನೆ.
ಹಾಂ, ಗಿಫ್ಟಿಗೆ ಆಯ್ತು ಮಗನೇ, ಪಿಜ್ಜಾ ಕೊಡಿಸ್ತೀನಿ ಬರ್ತಡೆಗೆ.
ಬಳೆಗನ್ನು ಕೊಟ್ರು, ಪಿಜ್ಜಾನು ಕೊಟ್ರು.
ಇವು ಎರಡು ಬೇಕಂತೆ guys. Healthy food unhealthy food ಎರಡೂ ಬೇಕು ಅಲ್ಲ ಮಗ್ನೆ. ಆಮೇಲೆ ತುಂಬಾ ಜನ ಫೇಸ್ಬುಕ್ ಅಲ್ಲಿ ನಮ್ಮ ಮಕ್ಳು ತಿನ್ನೋದೇ ಎಲ್ಲ ಹಂಗೆ ಹಿಂಗೆ ಅಂತ ಹೇಳ್ತೀರ. ನಾವು ಅಂದ್ರೆ ಹೊರ್ಗಡೆ ಐಟಮ್ಸ್ ಏನು ಕೊಡ್ಸ್ಬಾರ್ದು ಗೈಸ್. ಚಾಕ್ಲೇಟು ಅಂತ ತಿಂದ್ರೆ ಮಕ್ಳಿಗೆ ಊಟ ಸೇರಲ್ಲ. ನಾವು ಚಾಕ್ಲೇಟ್ ಇದ್ದವ್ರಿಗೆ ಕೊಡ್ಸೋದೆಲ್ಲ, ಕುರ್ಕುರೆನೂ ಕೊಡ್ಸಲ್ಲ.
ಕುರ್ಕುರೆ
ಊರ್ಗ್ ಹೋದ್ರೇನೆ ತುಂಬಾ ತಿಂತಾವ್ ನಮ್ಮ ಮಕ್ಳು, ಅವಾಗ ಊಟನೇ ಮಾಡಲ್ಲ ಗೈಸ್, ಒಂಚೂರು ಊಟ ಮಾಡಲ್ಲ ಊರ್ಗ್ ಹೋದಾಗ.
ಎಷ್ಟೇ ಹಠ ಮಾಡಿದ್ರು ಕೊಡ್ಸೋಕೆ ಹೋಗ್ಬಾರ್ದು ಹೊರಗಡೆ ತಿಂಡಿನ.
ಚಾಕ್ಲೇಟು ಕುರ್ಕುರೆ ಎಲ್ಲ ತಿಂದು ಊಟನೇ ಮಾಡಲ್ಲ. ಹೊರ್ಗಡೆ ತಿಂಡಿ ಏನು ಕೊಡ್ಸಲ್ಲ. ನಮ್ಮ ಮನೆ ಮೇಲಿರೋದು ಅದಕ್ಕೂ ನಂಗಂತೂ ಅನುಕೂಲ ಇರುತ್ತೆ. ಕೆಳಗಡೆ ಇದ್ದಿದ್ರೆ ಹೊರ್ಗಡೆಗೆ ಹೋಗೋದು, ಅಂಗಡಿ ನೋಡೋದು, ಅದ್ ಬೇಕು ಅಮ್ಮ ಇದ್ ಬೇಕು ಅಂತ ಹೇಳೋರೇನೋ, ಅವು ಕೊಡ್ಸ್ಬಿಡ್ತಿದ್ನೇನೋ.
ಮೇಲಿರೋದಕ್ಕೆ ಇವರು ತಗೊಬರಲ್ಲ, ಅಪರೂಪಕ್ಕೆನ ಬನ್ನು ಬ್ರೆಡ್ ಅಂತ ತಗೊಬರ್ತಾರೆ ಅಷ್ಟೇನೆಯ. ಇನ್ನು ಏನು ಕೊಡ್ಸಲ್ಲ. ಅದರಿಂದ ಮಕ್ಕಳು ಚೆನ್ನಾಗಿ ಊಟ ಮಾಡ್ತಾರೆ. ಅಂಗಡಿ ಕುರುಕಲು ಬಿಡ್ಬೇಕು. ನಾ ನಂತರ ನಮ್ ನಾನು ಅಷ್ಟೇನೆ, ಅಂಗಡಿಲಿ ಏನೋ ತಿನ್ಬಿಡುವೆ, ಊಟ ಸೇರ್ತಿದ್ದಿಲ್ಲ, ಊಟ ತಿಂತಿಲ್ಲ, ಅಮ್ಮ ಊಟ ಮಾಡಲ್ಲ ಅಂತ ಹೇಳೋರು. ಹಂಗೆ ನಮ್ಮ ಮಕ್ಳು ಚೆನ್ನಾಗಿ ಊಟ ಮಾಡ್ತಾರೆ. ಫಸ್ಟ್ ಚಾಕ್ಲೇಟು ಕುರ್ಕುರೆ ಅಂತದೆಲ್ಲ ಕೊಡ್ಸೋದ್ ಬಿಡಿ, ಅವಾಗ ಚೆನ್ನಾಗಿ ಮಕ್ಳು ಊಟ ಮಾಡ್ತಾರೆ.
ಹೌದು, ಒಂದು ಟೈಮ್ ತಿಂದಿಲ್ಲ ಅಂದ್ರೂ ಪರವಾಗಿಲ್ಲ, ಸುಮ್ಮನೆ ಇರಲಿ, ಆಮೇಲೆ ಅವೇ ತಿಂತವೆ.
ಹ್ಮ್ ಹಾ ಅವರೇ ಹೊಟ್ಟೆ ಹಸಿ ಅನ್ನ ಕೊಡು. ನಮ್ಮ ಮಕ್ಳು ಆ ಆ ಮನೇಲಿ ಇದ್ದಾಗ ನಮ್ ದಿವ ಕೇಳ್ತಾನೆ ಇರ್ಲಿಲ್ಲ ಊಟನ. ಅಂದ್ರೆ ಅವ್ರು ಕೇಳಕ್ಕೂ ಬರ್ತಿದ್ದ, ಆದ್ರೂ ತಿನ್ಸಕ್ ಹೋದ್ರು ಉಗಿಯೋನು. ಯಾಕೆಂದ್ರೆ ಅಲ್ಲಿ ನಮ್ಮ ಮನೆ ಕೆಳಗಡೆ ಇರೋದ್ ಕತ್ಕುನುವೆ ಆ ಇವಾಗ ಅಕ್ಕಪಕ್ಕದ ಮನೆ ಪರಿಚಯ ಇರೋರೆಲ್ಲ ಚಾಕ್ಲೇಟು ಮಂಚು ಅಂತದ್ದು ಇವರೇ ತಗೊಬರೋರು, ಅಜ್ಜಿ ಕೊಡ್ಸೋರು. ಅದ್ರದ್ದೆಲ್ಲ ಕೊಟ್ಟಿ ಕೊಟ್ಟಿ ಆ ಚಿಕ್ಕ ಹುಡ್ಗನಲ್ಲೆಯ ಆ ಏನೋ ಸರಿ ಏನಾರು ಕೊಟ್ರೆ ಅದು ತಿನ್ನೋ ಇತ್ತಾನೆ ಇರ್ಲಿಲ್ಲ, ಹಂಗೆ ಹೋಗ್ಯೋ ನಿಂಗೆ ಮಣ್ಣು ತಿನ್ನೋ ಕೊಡೋರು. ಚಾಕ್ಲೇಟ್ ತಿಂದ್ರೆ ಸಣ್ಣ ಮಕ್ಳು ಮಣ್ಣು ತಿನ್ನೋದಿಲ್ವ, ಅದರಿಂದ ಆ ಥರ ಮಾಡ್ತಾರೆ. ಮಕ್ಳಿಗೆ ಚಾಕ್ಲೇಟು ಕುರ್ಕುರೆ ಕೊಡ್ಸೋದು ಬಿಡಿ, ಅವಾಗ ಚೆನ್ನಾಗಿ.
ನೋಡಿ ಇಲ್ಲಿ ರೊಟ್ಟಿ ಕಲಸಿ ಇಟ್ಕೊಂಡಿದ್ದಾರೆ. ರೊಟ್ಟಿನ ಆಯಿಲಲ್ಲಿ ಬಿಡೋದು ಮಾಡಿ. ಸೊ ಇವಾಗ ಒಂದು ಬಾಣಲಿ ಇಟ್ಬಿಟ್ಟು, ನೀವು ಎಂದೇ ಬಾಣಲಿ ಅಂದ್ರೆ ಕಪ್ಪು ಆಗೋದು ಮಾತ್ರ ಬಿಡಲ್ಲ. ಸಿಲ್ವರ್ ಈ ಪಾತ್ರೆ
ಹ್ಮ್
ನೋಡಿ ಗೈಸ್, ಎಲ್ಲ ಒಗ್ಗರಣೆಗೆ ಹಾಕೊಂಡಿದ್ದಾರೆ. ಪಟ ಪಟ ಅಂತ ಮಾಡ್ತಾರೆ, ಇನ್ನು ಹತ್ತು ನಿಮಿಷದಲ್ಲಿ ರೆಡಿ ಆಗಿರುತ್ತೆ ನೋಡ್ತೀವಿ. ನಮ್ಮ ನವಿ ಎಕ್ಸ್ಪರ್ಟ್ ಇದ್ರಲ್ಲೆಲ್ಲ ಸ್ಪೀಡಾಗಿ ಮಾಡ್ತಾರೆ. ಅದೇನು ಬೇಯಿಸಂಗ್ ಬೇಯಿಸಂಗಿಲ್ಲ ಅಲ್ವಾ ಇದು?
ಜೀ ಮಾತ್ರ ಅಲ್ಲ, ಬೇಯಿಸ್ಬೇಕು. ಯಾಕೆ ನೀರ್ ಹಾಕ್ಬಿಟ್ಟ ಅದ್ರಲ್ಲೇ ಉರಿಬೇಕು ಚೆನ್ನಾಗಿ.
ನೀರು ಹಾಕ್ಬಿಟ್ಟು ಚೆನ್ನಾಗಿ ಉರಿಬೇಕು ತಾನೆ.
ಅಳಿಸು ಅಳಿಸ್ಬಿಟ್ಟು ಫಸ್ಟ್ ಇಂದ ಗೀಟಾಕ್ ಬರ್ತೀನಿ.
ಯಾಕೆ ಜಿ ಬರೀತಿದ್ಯಾ? ಎ ಬಿ ಸಿ ಡಿ ಬರೀ.
ಫಸ್ಟ್ ಇಂದ ಬರೆಯೋದು, ಮೊದಲಿನಿಂದ ಅಲ್ಲ.
ನೋಡಿ ಗೈಸ್, ಇವಾಗೆಲ್ಲ ಚೆನ್ನಾಗಿ ಹುರ್ಕೊಂಬಿಟ್ಟು ಇವಾಗ ಕಾಯಿ ಹಾಕ್ತಾ ಇದ್ದಾರೆ. ಇಷ್ಟೊಂದು ಕಾಯಿ ನಮ್ಮ ಮನೆಗೆ ಎರಡು ಟೈಮ್ ಆಗುತ್ತೆ, ಮೂರು ಟೈಮು ಆಗುತ್ತೆ. ಮಾಡ್ತಾ ಇದ್ದಾರೆ ಹಾಕಿ.
ಆಮೇಲೆ ಇನ್ನೊಂದು ಹೆಂಗ್ ಗೊತ್ತಾ ಗೈಸ್, ನಾನು ಇದಕ್ಕೆ ಟೊಮೊಟೊ ಹಾಕಲ್ಲ.
ಹ್ಞೂ ಆದರೆ ನಮ್ಮ ಯಜಮಾನರು ಹಾಕ್ಸಿದ್ದಾರೆ, ಚೆನ್ನಾಗಿರೋದ್ರಿಂದ ಹಾಕಿದ್ದೀನಿ ಗೈಸ್.
ನಮ್ಮನೆಯವರು ಟೊಮೊಟೊ ಹಾಕೋರೆ.
ನಂಗೆ ಟೊಮೊಟೊ ಇಷ್ಟ, ನನಗೆ ಟೊಮೊಟೊ ಇಷ್ಟ.
ಟೊಮೊಟೊ ತರ ಆಗೈತೆ ಅದು, ಅದಕ್ಕೆ ಇದಕ್ಕೆ ಹಾಕ್ ಇದಾಗ್ತಾ ಇದೀವಿ. ನಾ ನೀವ್ ಯಾರು ಟೊಮೊಟೊ ಹಾಕ್ತೀರಾ ಕಮೆಂಟ್ ಹಾಕಿ ಗೈಸ್. ನಾನ್ ಮಾತ್ರ ಟೊಮೊಟೊ ಹಾಕಲ್ಲ.
ಏನು ಮಗನೇ, ಬೇಗ ಬೇಕಾ ತಿಂಡಿ?
ಘಾಟ್ ಆಗ್ಬಿಟ್ಟೈತಾ?
ಕೆಳಗಡೆ ಲೈನಲ್ಲಿ ಎಫ್ ಇಲ್ಲ, ಐ ಇಲ್ಲ, ಚಿಕ್ಕ ಚಿಕ್ಕದಾಗಿ ಬರೆಯೋಕ್ಕಾಗಲ್ವಾ?
ಮೇಲ್ ಮೇಲ್ ಚುಕ್ಕದಾಗ ಬರ್ದವನೆ.
ಅದೇ ಫಸ್ಟ್ನೇ ಲೈನ್ ಮಾತ್ರ ಚಿಕ್ಕದು, ಎಲ್ಲ ದೊಡ್ಡದು. ನೋಡಿ ಗಾಯ್ಸ್, ಫೈನಲಿ ರೊಟ್ಟಿ ಹಾಕೊಟ್ಟಿದ್ದಾರೆ, ತಿಂತಾ ಇದೀವಿ. ಚೆನ್ನಾಯ್ತಾ ಮಗನೇ? ಒಳ್ಳೆ ಚೆನ್ನಾಗಿ ಬಂದಿದೆ ಇವತ್ತು ಟೊಮೊಟೊ ಹಾಕಿರೋದ್ರಿಂದ. ಇಬ್ಬರು ಮಕ್ಕಳು ಸ್ನಾನ ಮಾಡಿ, ಅವರಪ್ಪನ ಸ್ನಾನ ಮಾಡಿ. ಹಾಂ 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 ನಮ್ಮ ನವಿ ಗಾಯ್ಸ್ ತೋರಿಸ್ತೀನಿ ರೀ.
ತಿಂಡಿ ಮಾಡ್ತಾ ಇದ್ದೀನಿ, ಬಂದ್ಬಿಟ್ಟು ನಾಮ ಹಚ್ಬಿಟ್ಟು ಹೋಯ್ತಾ ಇದ್ದಾರೆ.
ಪೂಜೆ ಮಾಡಿದಾರೆ ಗೈಸ್, ದೀಪ ಹಚ್ಚಿದಾರೆ. ಆ ಕುಂಕುಮನೇ ಹಾಕೊಂಡಿಲ್ಲ. ದೀಪ ಹಚ್ಚಿದಿರ ತಾನೆ?
ಅದಕ್ಕೂ ಏನು ಸಂಬಂಧ?
ಹಣೆ ಹಾಕೋಬೇಕು ದೀಪ ಹಚ್ಚದ್ಮೇಲೆ.
ಓಕೆ, ತಿಂದ್ಬಿಟ್ಟು ಮಾರ್ಕೆಟ್ಗೆ ಹೋಗ್ಬೇಕು, ಸ್ವಲ್ಪ ಹೋಗ್ಬಿಟ್ಟು ಬರೋಣ.
ದೇವಸ್ಥಾನಕ್ಕೆ ಹೋದಾಗ ಹಾಕೊಳಲ್ವಾ?
ಮಾರ್ಕೆಟ್ಗೆ ಬಸ್ಸಲ್ಲಿ ಹೋಗೋಣ ಅಂತ ಬಂದೆ. ಟ್ರಾಫಿಕ್ ನೋಡ್ಬಿಟ್ಟು ಬಸ್ಸಲ್ಲಿ ಹೋದರೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಹಾಗೆ ಮನೆ ಹತ್ರನೇ ಮೆಟ್ರೋ ಇದೆ, ಅಲ್ಲಿಗೇ ಮೆಟ್ರೋಗೆ ನಡ್ಕೊಂಡು ಹೋಗಿ ಎಸ್ ಪಿ ರೋಡ್ಗೆ ಹೋಗ್ಬಿಟ್ಟು ಮೊಬೈಲ್ ಅಂಗಡಿ ಕೊಟ್ಟು ನೋಡಿದ್ರೆ ಕೊಟ್ಟೆ. ಅಲ್ಲಿ ಯಾರೂ ಜಾಸ್ತಿ ಜನನೇ ಇರಲಿಲ್ಲ. ಹತ್ತುವರೆಗೆ ಓಪನ್ ಅಲ್ವ, ಅವಾಗಿನೂ ಓಪನ್ ಆಗ್ತಿತ್ತು. ಕೊಟ್ಟ ತಕ್ಷಣ ಹೋಗಿ ತಗೊಂಬಂದ ಬೇರೆ ಅಂಗಡಿಯಿಂದ, ಅವನ ಹತ್ರನೂ ಇರಲಿಲ್ಲ. ಅದನ್ನೆಲ್ಲ ಕೊಟ್ಬಿಟ್ಟು ನಾಳೆ ಬರ್ತೀನಿ ಇಸ್ಕೊಂಬರೋಕ್ಕೆ ಅಂದ್ಬಿಟ್ಟು ಬಂದೆ. ಮತ್ತೆ ವಾಪಸ್ಸು ಮೆಟ್ರೋದಲ್ಲೇ ಬಂದೆ, ಮುಕ್ಕಾಲು ಗಂಟೆ ಹೋಗಿ ಬರೋಕ್ಕೆ. ಸೊ ಫೈನಲಿ ಬಂದೆ ಗೈಸ್. ಹೋಗಿದ್ದ ಕೆಲಸ ಯಾಕೋ ಸರಿಯಾಗಿ ಆಗಲಿಲ್ಲ. ಒಂದು ಇನ್ನೂ ಒಂದು ಅರ್ಧ ಗಂಟೆ ಒನ್ ಅವರ್ ಆಗುತ್ತೆ ಅಂದರು. ನನ್ನ ಮಗ ಏನೋ ಥರ ಕೇಳಿದ ಗೈಸ್, ವಾಟರ್ ಮೆಲನ್ ಎಲ್ಲೂ ಸಿಕ್ಲಿಲ್ಲ, ಹಂಗೆ ಬಂದೆ. ಅಳ್ತಾವನೆ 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 ಹೊಸಿ ಅಳ್ತಾನೆ. ಅದಕ್ಕೆ ಆರೆಂಜ್ ತಗೊಂಬಂದೆ ತಿನ್ನೋ ಅಂತ, ಅದನ್ನೇ ಕುಯ್ದು ಕೊಡು ಅಂತ ಹಠ ಮಾಡ್ತಾ ಇದ್ದೀನಿ. ಮೊಬೈಲಿಗೆ ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಅಂತ ಹೇಳಿದ್ರು ಗೈಸ್. ಡಿಸ್ಪ್ಲೇ ಸಾವಿರದ ಮುನ್ನೂರು ರೂಪಾಯಿ ಅಂತೆ ಒರಿಜಿನಲ್ಲು. ಒಂದೊಂದು ಮೊಬೈಲ್ ಮೇಲೆ ಡಿಪೆಂಡು ಪ್ರೈಸ್ ಹೆಚ್ಚು ಕಡಿಮೆ ಆಗುತ್ತೆ. ಇವಳದು ಸ್ಯಾಮ್ಸಂಗ್ ಆಗಿರೋದ್ರಿಂದ ಸಾವಿರದ ಮುನ್ನೂರು, ಇಲ್ಲ ಬೇರೆ ಯಾವ್ದಾರು ಆಗಿದ್ರೆ ಮೊಬೈಲು ಇನ್ನು ಎಂಟುನೂರು ಇಂದ ಎಲ್ಲ ಶುರು ಆಗುತ್ತೆ. ಇನ್ನು ಬರೀ ಗ್ಲಾಸ್ ಹಾಕ್ಸೋತೀವಿ ಅಂದರೆ ಬರೀ ಆರುನೂರು ರೂಪಾಯಿ ಅಂತೆ, ಐನೂರು ರೂಪಾಯಿ. ಅಂದರೆ ಫಸ್ಟ್ ಟೈಮ್ ಮೊಬೈಲು ಹೊಸದಾಗಿ ತಗೊಂಡು ಒಡೆದೋಗಿರ್ಬೇಕು. ಅಕಸ್ಮಾತ್ ನೀವು ಡಿಸ್ಪ್ಲೇ ಹಾಕ್ಸ್ಬಿಟ್ಟು ಬರೀ ಗ್ಲಾಸ್ ಹಾಕ್ಸ್ತೀವಿ ಅಂದರೆ ಹಾಕಲ್ಲ, ಫುಲ್ ಡಿಸ್ಪ್ಲೇನೇ ಹಾಕ್ತಾರೆ. ಸೊ ಅದರಿಂದ ನಮ್ಮ ನವಿದ್ ಆಲ್ರೆಡಿ ಒಂದ್ಸಲಿ ಡಿಸ್ಪ್ಲೇ ಹೋಗಿತ್ತು, ಹಾಕ್ಸಿದ್ವಲ್ಲ, ಅದರಿಂದ ಫುಲ್ ನೋಡಿ ಬತ್ತವನ್ ಕುಯ್ದಿ ಕೊಡು ಕುಯ್ದಿ ಕೊಡು, ನಾನು ನಿನ್ನೂ ಕುಯ್ಕೋತೀನಿ ಇವಾಗ.
ಕೊಡ್ತಾ ಇದೀನಿ ಬಾ.
ಯಾವ ಕೊಡೋದು? ಜ್ಯೂಸ್ ಮಾಡ್ಕೊಡ್ತಲ್ಲ ನಮ್ಮ.
ಇಲ್ಲ.
ಯಾವ್ದಾ? ಆರೆಂಜಾ?
ಇಲ್ಲ.
ಮತ್ತೆ ಕರ್ಬೂಜ ಅಣ್ಣ? ಕರ್ಬೂಜನಾ? ಹಾ, ಅದು ಕರ್ಬೂಜ. ಅದು ಏನ್ ಹೇಳು ಹೆಸರು ಹೇಳು? ಹ್ಞೂ, ತಿಂತಾನಂತೆ, ಜ್ಯೂಸ್ ಬೇಡವಂತೆ. ಸೊ ನಾನು ಇವಾಗ ಊಟ ಮಾಡಿ ಡ್ಯೂಟಿಗೆ ಹೋಗ್ಬೇಕು, ಟೈಮ್ ಆಗುತ್ತೆ ಅಂತ ಬಿಟ್ಬಿಟ್ಟು ಬಂದೆ, ನಾಳೆ ತಗೋತೀನಿ ಅಂತ. ಸೊ ನಾಳೆ ಹೋಗ್ಬಿಟ್ಟು ಇಸ್ಕೊಂಬರ್ತೀನಿ. ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಗೈಸ್. ಎರಡು ಸಾವಿರದ ಐನೂರು ರೂಪಾಯಿ ಹೇಳಿದ್ದು, ನಾನು ಡಿಸ್ಕೌಂಟ್ ಮಾಡಿ ಸಾವಿರದ ಎಂಟುನೂರಕ್ಕೆ ಒಪ್ಪಿಸಿ ಓಕೆ ಅಂತ ಒಪ್ಕೊಂಡಿದ್ದೆ. ನೋಡಿ ಗೈಸ್, ಮನೆಗೆ ಇವಾಗ ಬಂದೆ, ಜಸ್ಟು ಹತ್ತುವರೆ ಆಗಿದೆ. ಇನ್ನೂ ನಿದ್ದೆ ಮಾಡ್ತಿಲ್ಲ ನನ್ನ ಮಕ್ಕಳು ಇಬ್ರು ಆಟ ಆಡ್ತಾವ್ರೆ. ಹೊಡಿತಿದ್ದೀವಿ ನಿಂಗೆ. ಸೊ ನೋಡಿ ಗಾಯ್ಸ್, ಎಷ್ಟೊಂದು ಬಜ್ಜಿ ಮಾಡಿದ್ದಾರೆ ಯಪ್ಪ, ನಾಳೆಗೂ ಆಗಿ ಮಿಗು ತಿನ್ನುವ.
ಇಲ್ಲ ಗೈಸ್, ಇವು ಕೇಳ್ತಿದ್ವಾ ಅದ್ ಟಿವಿ ನೋಡ್ಬಿಟ್ಟು ಅದ್ ಬೇಕು ಇದ್ ಬೇಕು ಅಂತ ಕೇಳ್ತಾ ಇರ್ತಾರೆ ಗೈಸ್.
ಹಾ ಹಾ
ನಾನು ಏನ್ ಮಾಡೋಣ, ಮನೇಲಿ ಬೆಳಿಗ್ಗಿಂದ ಹಣ್ ಬೇಕು, ಕಿತ್ಲೆಡ್ ಬೇಕು, ಮತ್ತೆ ಅದ್ ಬೇಕು, ಪಿಜ್ಜಾ ಬೇಕು.
ಹ್ಮ್ ಹ್ಮ್
ಆ ಟಿವಿ ನೋಡ್ಬಿಡೋದು, ಅದ್ ನೋಡಿದೆಲ್ಲ ಕಂಡಿಡಿಯಬೇಕು ನಮ್ ದಿವಂಗೆ. ಅದಕ್ಕೆ ನಾನು ಬಜ್ಜಿ ಮಾಡ್ ಮಾಡ್ಬಿಟ್ಟಿದೀನಿ, ತಿನ್ನಿ.
ಅದಕ್ಕೆ ಇಷ್ಟೊಂದರ ನಾ ಮಾಡ್ತಾರೆ ಗಾಯ್ಸ್. ಯಪ್ಪ, ನಾಳೆಗೂ ಆಗುತ್ತೆ ಬಜ್ಜಿ. ನೋಡಕ್ ವಿಡಿಯೋದಲ್ಲಿ ಸೀದೋಗಿರೋ ತರ ಕಾಣಿಸ್ತಾ ಇದೆ, ಸೀದಿಲ್ಲ ಆದ್ರೆ ಅದು ಚೆನ್ನಾಗಿ ಕಾಣಿಸ್.
ಚೆನ್ನಾಗ್ ಗೈಸ್.
ಏನ್ರದು?
ಏನದು ಆಲೂಗೆಡ್ಡೆದು ಮತ್ತೆ ಹೀರೆಕಾಯ್ದು.
ನಮ್ಗೆಲ್ಲ ಹೀರೆಕಾಯಿ ಇದಾಕಿ ನೀವೆಲ್ಲ ಆಲೂಗಡ್ಡೆ ತಿನ್ಕೊಳ್ಳಿ. ಸೊ ಇಷ್ಟು ತನಕ ಡ್ಯೂಟಿ ಮಾಡಿ ಬಂದಿದ್ದಾಯ್ತು ಗೈಸ್. ಯಾಕೋ ನಮ್ಮ ಟೈಮೇ ಸರಿ ಇಲ್ಲ, ಕೆಲಸ ಓಟಿ ಇಲ್ವಾ?
ಏಕೆ? ಹ್ಮ್
ಇನ್ನೊಂದು ಏನು, ನಿನ್ನ ಮೊಬೈಲ್ ಹೊಡೆದೋಯ್ತಾ? ಆ ಮೊಬೈಲು ಖುಷಿ ಹೊಡೆದಕ್ಕಿಲ್ಲ, ನಾನೇ ಜಾರ್ ಬಿಟ್ಟಿರೋದು ಕೈಯಿಂದ ಅನ್ಸುತ್ತೆ.
ಅವಾಗ ಅಲ್ಲಿ ಹ್ಮ್ ಇಲ್ಲಿ ಖುಷಿ ಬಿಟ್ಟಿರೋದು, ಅಲ್ಲೊಂದ್ಸಲಿ ಬೀಳ್ಸಿದ್ರಿ, ಅದು ನೀನ್ ಬಿಟ್ಟಿದ್ದು.
ಇಲ್ಲಿ ಇಲ್ಲಿ ಹಾ
ಅದೇ ಜೋಬಲ್ಲಿ ಇಟ್ಕೊಂಡಿದ್ದೆ, ಮಿಸ್ ಆಗಿ ಕೆಳಗಡೆ ಬಿತ್ತದ್ದು.
ಹ್ಮ್
ಅವ್ ನಾನು ಹೇಳ್ದೆ ಮುದ್ದು ಹುಷಾರಾಗ
ಅದೋ ಒಂದಿನ ಮುಂಚೆ, ನಿನ್ನೆ ಅಲ್ಲ ಅದು, ನಿನ್ನೆನದು.
ಇಲ್ಲ, ಇವನ್ ಆದ್ಮೇಲೆ ನೀನ್ ಬೀಳ್ಸಿದ್ದು, ಇವನ್ ಬೀಳ್ಸಾದ್ಮೇಲೆ ಮತ್ತೆ ನೀನ್ ಬೀಳಿಸ್ದೆ.
ಹೌದು. ಹ್ಮ್ ಅವಾಗ ಏನಾಗಿಲ್ಲ, ಖುಷಿ ಬಿಟ್ನಲ್ಲ ಅವಾಗ.
ಹ್ಮ್
ಖುಷಿ ನಾನು ಇಬ್ರು ಆಟ ಆಡ್ಕೊಂಡು, ಅವ್ನ್ ಖುಷಿ ಕೈಲಿಂದ ಹಿಡಿ ವಿಡಿಯೋದಲ್ಲಿ ಐತೆ ನೋಡು, ಖುಷಿ ಕೈಲಿಂದ ನಾನು ಇಸ್ಕೊಳಕ್ ಹೋಗಿ ಬಿಟ್ಟಿರೋದು, ನನಗೂ ಗೊತ್ತಾಗಿಲ್ಲ ಅದು.
ಏನೋ ಇಬ್ರು. ಹೌದಾ?
ಹ್ಮ್
ಆದ್ರೆ ಖುಷಿ ಮೇಲೆ ಎತ್ತಾಕ್ಬಿಟ್ಟೆ ಹುಡ್ಗಂಗೆ ಬೈಸ್ದೆ.
ಹ್ಮ್ ದಿವ ಹೋಗ್ಬಿಟ್ಟು ಅವನಿಗೆ ಹೊಡೆದ, ಹಾ ಖುಷಿ ಮಾಡಿದ್ದು ಅಂತ. ಆಮೇಲೆ ಇನ್ನೊಂದೇನು ಅಂದ್ರೆ, ಎಷ್ಟು ಕಮೆಂಟ್ ಹಾಕೋನೆ, ಅಣ್ಣ ನೀನ್ ಬೀಳ್ಸಿದದು ಖುಷಿ ಅಲ್ಲ.
ಹೌದಾ?
ಹ್ಮ್ ಹ್ಮ್ ಸೊ ಡೈಲಿ vlogs ಬೇಕು ಅಂತ ಕಮೆಂಟ್ ಹಾಕಿದ್ದೀರಾ, ಇನ್ನು ಡೈಲಿ vlogs ಮಾಡ್ತೀವಿ.
ಎಷ್ಟು ಇಂಟ್ರೆಸ್ಟ್ ಆಗಿ ನೋಡೋದು ನೋಡು. ನಾನ್ ನೋಡೇ ಇಲ್ಲ ಗೈಸ್, ಯಾವ ಕಮೆಂಟು ನೋಡಿಲ್ಲ, ಏನೂ ನೋಡಿಲ್ಲ.
ಹ್ಮ್ ಸೊ ಇವಾಗ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನಿಮಗೆ
ಬೆಳಗಿಂದ ಫೋನ್ ಇಲ್ಲೆಲ್ಲ ಇದ್ದೀನಿ, ಎಷ್ಟು ಗ್ರೇಟ್.
ಹಂಗ ನಾಳೆ ಬೇಡ, ನಾಡ್ದು ಇಸ್ಕೊಂಬರಲ್ಲ.
ಬೇಕು ಬೇಕು ನಾಳೆ ಬೆಳಗಿಂದ ಬೇಜಾರಾಗೈತೆ. ಇವಾಗ ಬಂದ್ರು, ಮಿಸ್ you ಮುದ್ದು ಅಂತ ಅಂದೆ. ಹಾ ಸುಮ್ನಾದ್ರು. ನೀನಲ್ಲ ಮುದ್ದು ಫೋನ್ ಅಂತ ಬೈತಾ ಇದ್ರು.
ಹ್ಮ್
ಫೋನ್ ಅಂದ್ರೆ ನಾವು ಇಟ್ಕೊಂಡು ಇಟ್ಕೊಂಡು ಅಭ್ಯಾಸ ಆಗ್ಬಿಟ್ಟು ಒಂಥರ ಏನೋ ಒಂಥರ ಮಿಸ್ ಮಾಡ್ಕೊಂಡಂಗ ಅನ್ಸೈತಿ. ಇವತ್ತು ಬೆಳಗ್ಗಿಂದ ಫೋನ್ ಕೈಯಲ್ಲೇ ಇಟ್ಕೊಳ್ಳೋದು, ಏನೋ ಕೆಲ್ಸ.
ಮಾಡಿಸ್ಕೊಂಬಂದು ಕೊಡ್ತೀವಿ ಗೈಸ್. ಇವಾಗ ಡಿಸ್ಪ್ಲೇ ಹಾಕ್ಸಿನಿ ಆಲ್ಮೋಸ್ಟ್ ಇನ್ನೂ ಒಂದು ಮೂರ್ನಾಲ್ಕು ತಿಂಗಳಾಗಿಲ್ಲ, ಇವಾಗ ಖುಷಿ ಹೊಡೆದಾಕಿದ್ ಮತ್ತೆ.
ಆ ಅದು ನೀ ಅಲ್ಲಿ ಯಶಿ ಹೇಳಾನೆ, ನೀನ್ ಮತ್ತೆ ನೀನ್ ನನಗೆ ಹೇಳ್ಬೇಡ ಇವಳಿಂದ ಇವಳಿಂದ ಅಂತ.
ಅಲ್ಲ, ಇದಕ್ಕಿಂತ ಮುಂಚೆ ಹೊಡೆದಾಕಿದ್ಯಾರು?
ಅದಕ್ಕಿಂತ ಮುಂಚೆ ಮಿಸ್ ಆಗಿ ಅವನೇ ಹೊಡೆದಾಕಿರೋದು ಬಿಡು ಅದನ್ನ, ಅದಲ್ಲ ನಾನು ಹೇಳ್ತಿರೋದು. ಏನಂದ್ರೆ ಇವ್ರು ಪೌಚ್ ತಕೊಟ್ಟಿಲ್ಲ ಗೈಸ್, ಅದಕ್ಕೆ ಪೌಚ್ ಇಲ್ಲ. ಏನಂದ್ರೆ ಇದ್ದಿದ್ದ ಕ್ಯಾಮ್ರಾ ಸರಿಯಾಗಿ ಕಾಣ್ತಿರ, ಕ್ಯಾಮ್ರಾ ಸರಿಯಾಗಿ ಕಾಣಲ್ಲ, ವಿಡಿಯೋ ಮಾಡ್ಬೇಕಾದ್ರೆ ಅಂದ್ಬಿಟ್ಟು ಅದ್ ಪೌಚ್ ಎಲ್ಲ ತೆಗ್ದು ಬಿಸಾಕ್ತಾರೆ ಇವ್ರಯ್ಯ.
ಇದ್ದಿದ್ದೇನ್ ಮಾಡಿದ್ರಿ?
ನಾನ್ ಮತ್ತೆ ಹಾಕೊಳ್ಳೋದು, ಮತ್ತೆ ಇವು ತಗೊಂಡೋಗಿ ಬಿಸಾಕಿರ್ತಾರಲ್ಲ, ತಗೊಂಡೋಗಿ ಎಲ್ಲಾರು ಹಾಕಿರ್ತಾರೆ, ಹುಡಿಕೊಂಡು ಹಾಕಬೇಕು. ಒಂದ್ ಐವತ್ತು ಸಲ ಹಾಕೋದು, ಒಂದ್ ಐವತ್ತು ಸಲ ಬಿಸಾಕಿದ್ರೆ ಬಿಡು, ಅದ್ ತೆಗ್ದು ಜಾಸ್ತಿ ಮತ್ತೆ ಬೇರೆ ಪೌಚ್ ತಗೊಂಡ್ರೆ ಆಗುತ್ತೆ ಅಂತ ಸುಮ್ನಿದ್ದೆ. ಇವ್ರಿಗೆ ಹೇಳ್ತಾನೆ ತಂದು ಕೊಟ್ಟೇ ಇರ್ಲಿಲ್ಲ. ಈ ಸತಿ ಎಲ್ಲಾರನ್ನೂ ತಗೊಬಂದ್ ಕೊಡು, ಹುಷಾರಾಗಿ ನೋಡ್ಕೊ.
ಹ್ಮ್.